ಬೇಕೇ ಬೇಕು,
ಕೆಂಪೇಗೌಡರಿಗೆ ಅವಮಾನ ಮಾಡಿ ತಹಸೀಲ್ದಾರ್ಗೆ, ಕೆಂಪೇಗೌಡರಿಗೆ ಅವಮಾನ ಮಾಡಿ ತಹಸೀಲ್ದಾರ್ಗೆ, ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿಗೆ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಸರಳವಾಗಿ ಮಾಡಿ ಅಂತ ಹೇಳಿದೆ, ಮುಖಂಡರಿಗೆ ಯಾರು ಕರಿಬೇಡಿ ಅಂತ ಹೇಳಿಲ್ವಲ್ಲ.
ಲೈಟಿಂಗ್ ಮಾಡ್ಬೇಡ ಅಂತ ಹೇಳಿದ್ರ?
ಸರಳವಾಗಿ ಆದ್ರೂ ಕೂಡ ನಾವು ಹೇಳಿದ್ವಾ?
ಲೈಟಿಂಗ್ ಮಾಡಬಾರ್ದು ಅಂತ ಹೇಳಿದ್ರ ನಾವು?
ಸರಳವಾಗಿ ಹೇಳಿದ್ದೀನಿ. ಸರಳವಾಗಿ ಮಾಡಿ ಅಂದ್ರೆ ಮುಖಂಡರು ಕರಿಬೇಕು, ಅದು ಪ್ರೋಟೋಕಾಲ್ ಇದೆ, ಮಾಡಲೇಬೇಕಲ್ಲ. ತಹಸೀಲ್ದಾರ್ರೆ, ನೀವು ನೋಡಿ, ಅವರೊಬ್ಬ ಸಮುದಾಯದ ಮೇಜರ್ ಸಮುದಾಯದ ಮುಖಂಡರು ನಿರ್ಣಯ ಮಾಡುವಾಗ ನೀವು ಅಷ್ಟು ಉದಾಸೀನ ಒಳಗಡೆ ಹೋಗ್ಬಾರ್ದು, ತಪ್ಪಾಗುತ್ತೆ. ನಮ್ಮ ಕರ್ತವ್ಯ ಅವ್ರು ಯಾರೇ ಮಾಡ್ತಾ ಇದ್ರು ಕೂಡ ನಾವು ಜನಪ್ರತಿನಿಧಿಗಳು, ನೀವು ಅಧಿಕಾರಿ, ನಾವು ಜನರಿಂದ ಇರ್ತಕ್ಕಂಥವ್ರು, ಜನರಿಗೋಸ್ಕರ ಇರ್ತಕ್ಕಂಥವ್ರು. ಕಾರ್ಯಾಂಗ ಶಾಸಕಾಂಗ ಎರಡೂ ಕೂಡ ನಾವು ನಮ್ಮ ಜವಾಬ್ದಾರಿ.
ಶಾಸಕರ
ಅವ್ರು ಕೂತಿರ್ಬೇಕಾದ್ರೆ ಸಮಾಧಾನ ನಮ್ಮ ಜವಾಬ್ದಾರಿ. ತಪ್ಪಾಗಿದೆ, ವೈಫಲ್ಯ ಆಗಿದೆ, ತಪ್ಪಾಗಿದೆ ಸರಿ ಮಾಡ್ಬಿಡ್ತೀನಿ ಮಾತು ಹೇಳಿ ನೀವು ಕ್ರಮ ತಗೊಳ್ತಿದ್ದೇನು? ಕ್ರಮ ತಗೋ, ಎಷ್ಟು ಕ್ರಮ ತಗೊಂಡ್ಬಿಡ್ತಾರೆ ಅಂತ ನಾವು ಯಾವ್ಯಾವ ಕ್ರಮ ತಗೊಳಕಂತ ನಾವು? ರಾಕೇಶ್ ಕೇಳಿ ಬಿಡಿ, ಆಯ್ತು.
ಅಲ್ಲ, ನೀವು ಕ್ಷಮೆ ಕೇಳಿ, ನೀವ್ ಯಾಕೆ ಕೇಳ್ತೀರಾ?
ನೀವು ನೀವು ಕೇಳಬಾರ್ದಣ್ಣ, ನೀವು ತಪ್ಪು ಮಾಡಿದ್ದೀರಾ, ನೀವು ಕೇಳ್ತಾ ಇದ್ದೀರಾ.
ನೀವು ಕೇಳ್ಬಾರ್ದು. ನೀವು ನೀವು ತಪ್ಪು ಮಾಡಿದ್ರೆ ಕೇಳ್ಬಾರ್ದು. ನೀವು ಮಾಡಿ ನೀವ್ ಯಾಕೆ ಕೇಳ್ತೀರಾ ಸರ್? ನೀವು ಕೇಳ್ಬಾರ್ದು, ಕೇಳೋರು ಕೇಳಲಿ. ಇವಾಗ ಲೈಟಿಂಗ್ ಹಾಕಿಲ್ಲ, ಯಾಕೆ ಹಾಕಿಲ್ಲ? ರೀಸನ್ ಇಲ್ಲ. ನಿಮ್ಮ ಆಫೀಸ್ಗೆ ಹಾಕಿಲ್ಲ, ನೀವು ಬೇರೆಯವ್ರ ಮೇಲೆ ಹೆಂಗ್ ಕ್ರಮ ತಗೊಂತೀರಾ?
ಒಂದು ಸ್ಟೇಜ್ ಇಲ್ಲ, ಒಂದು ಪೆಂಡಲ್ ಇಲ್ಲ.
ಒಂದು ಸ್ಟೇಜ್ ಇಲ್ಲ, ಒಂದು ಪೆಂಡಾಲ್ ಹಾಕಿಲ್ಲ, ಆಯ್ತು ಅದು ಬೇಡ.
ಏ ಅದಿಲ್ಲಪ್ಪ, ಅದಿಲ್ಲ ಹೇಳಿದ್ವಿ. ಸಿಂಪಲ್ ಶ್ರೀನಿವಾಸ್, ಸ್ಟೇಜ್ ಬೇಡಲ್ಲ, ಸಿಂಪಲ್ ಎಲ್ಲ.
ಕ್ಲೀನ್ ಮಾಡಿ ಒಂದಷ್ಟು ಹೂವು ಬಿಡ್ಸಕ್ಕೆ.
ಹಾ, ಅದಕ್ಕೆ ಒಂದು ಹೂವಿನಾರ ಹಾಕಿಲ್ಲ, ಹೆಚ್ಚು ಕಮ್ಮಿ ಆಗಿದೆ ಸರ್ ಇಲ್ಲಿ.
ಪುತ್ತಳಿ ಡೆಕೋರೇಷನ್ ಆಯ್ತಲ್ಲ, ಪುತ್ತಳಿ
ಅಲ್ಲ ಸರ್, ಏನೋ ಡಾಕ್ಯುಮೆಂಟ್ ಹೆಚ್ಚು ಕಮ್ಮಿ ಏನೋ ಲೋಪದೋಷಗಳು ಹುಡುಕ್ಬೋದು. ಇಲ್ಲಿ ಡೈರೆಕ್ಟ್ ಕಣ್ ಮುಂದೆ ನಡೀತಾರೆ, ನೀವು ಮತ್ತೇನು ಹುಡುಕ್ತೀರಾ ಹೋಗಿ?
ಈಗ ಇಲ್ಲಿ ಅಧ್ಯಕ್ಷರಿದ್ದಾರೆ, ಉಪಾಧ್ಯಕ್ಷರಿದ್ದಾರೆ, ಕಾರ್ಯದರ್ಶಿಗಳಿದ್ದಾರೆ ತಾಲೂಕು ಆಡಳಿತದಲ್ಲಿ.
ಸರ್, ಯಾರ ಅಧ್ಯಕ್ಷರು? ಯಾರ ಅಧ್ಯಕ್ಷರು?
ನಾನೆಲ್ಲರನ್ನೂ ಒಂದು ಸಭೆ ಕರೆದು ಏನಾಗಿದೆ ಏನಂತ ಲೋಪದೋಷಗಳನ್ನ ಮತ್ತೆ ಅದೇ ಅವ್ರನ್ನೂ ಎಲ್ಲ ಎಲ್ಲರನ್ನೂ ನಾನು ವಿಚಾರಣೆ ಮಾಡಬೇಕಾಗುತ್ತೆ.
ನಿಮ್ಮ ರಾಷ್ಟ್ರೀಯ ಹಬ್ಬಗಳ ಸಮಿತಿ ಇತ್ತಲ್ಲ, ಅವ್ರೇನಾದ್ರು ಒಬ್ರು ಇಲ್ಲ, ಅಡ್ರೆಸ್ ಒಬ್ರು ಬಂದಿಲ್ಲ, ಒಬ್ರು ಬಂದು ಒಂದು ಹೂವಿನಾರ ಹಾಕಿದ್ರ ಅಲ್ಲಿ?
ಸಡನ್ ನಾನೆಲ್ಲ ಒಂದೇ ಸರಿ ನಾನು ನಿರ್ಧಾರ ಹೇಳೋಕ್ಕಾಗಲ್ಲ. ದಯವಿಟ್ಟು ಸಮಯಾವಕಾಶ ಕೊಡಿ,
ಅಲ್ಲ ಸರ್, ಒಂದೇ ಸಲ ಹೇಳಕ್ಕಾಗ ಇವತ್ತೇ ಸರ್ ಇರೋದು ಕೆಂಪೇಗೌಡ ಜಯಂತಿ. ನೀವು ನೆಕ್ಸ್ಟ್ ಟೈಮ್ ನಾವು ಇನ್ನ ಮತ್ತೆ ನಾಳೆ ಮಾಡೋಕ್ಕಾಗುತ್ತಾ, ನಾಳಿದ್ದು ಮಾಡೋಕ್ಕಾಗುತ್ತಾ?
ಸಮಯಾವಕಾಶ ಕೊಡಿ, ನಾನು ಅದನ್ನು ಪರಿಶೀಲನೆ ಮಾಡ್ತೀನಿ.
ಇವಾಗ ಇರೋದು ನೀವು ಆನ್ಸರ್ ಮಾಡ್ಬೇಕು. ಕೆಂಪೇಗೌಡ ಜಯಂತಿ ಸರ್ ನೀವು ಹೇಳಿದ್ರೆ ನೀವು ಏನಕ್ಕೆ ಇದೆಲ್ಲ ಆಯ್ತು ಅಂತ ನೀವು ಹೇಳಿದ್ರೆ ನಮ್ಗೆ ಇಲ್ಲೇ ಗೊತ್ತಾಗುತ್ತೆ.
ಅದೇ ಯಾವ ಹಂತದಲ್ಲಿ ಲೋಪದೋಷಗಳಾಗಿದೆ ನಾನು ಪರಿಶೀಲನೆ ಮಾಡಬೇಕಲ್ವಾ?
ನಿಮ್ಗೆ ಕಾಣಲ್ವಾ?
ಇವಾಗ
ದೋಷ ಕಾಣ್ತಾ ಇಲ್ವಾ ನಿಮ್ಗೆ?
ಇಲ್ಲೇ ಕಾಣ್ತಾ ಇದಲ್ಲ ಸರ್, ಇಲ್ಲೇ ಕಾಣ್ತಾ ಇದೆಯಲ್ಲ.
ಹಾ ಇವಾಗ ಇವ್ರೇನಾ ರಾಷ್ಟ್ರೀಯ ಹಬ್ಬಗಳ ಆಚರಣೆ ಸಮಿತಿ ಇದೆಯಲ್ಲ, ಅವ್ರನ್ನ ಕರೀರಿ.